ಬಂಧುಗಳೇ ನಮಸ್ಕಾರ, ನಿಮ್ಮೆಲ್ರಿಗೂ Star Chandru YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬಂಧುಗಳೇ, ನಾನು ನಿಮ್ಗೆ ಈಗ ಈಗ ಸ್ವಲ್ಪ ದಿನಗಳ ಹಿಂದೆ ಒಂದಷ್ಟು ವಿಚಾರ ಅಂದ್ರೆ ಒಂದು ಆಯುರ್ವೇದ ಪದ್ಧತಿ ಸಸ್ಯಗಳ ಬಗ್ಗೆ ನಿಮ್ಗೊಂದು ವಿಚಾರ ವಿನಿಮಯ ಮಾಡ್ತಿದ್ದೀನಿ. ಹಾಗೆ ಒಂದು ಭಾರತೀಯ ಪರಂಪರೆಯಲ್ಲಿ ಆಯುರ್ವೇದ ಅನ್ನೋದು ಒಂದು ವೈದ್ಯಕೀಯ ಒಂದು ಚಿಕಿತ್ಸಾ ಪದ್ಧತಿ, ಹೌದಲ್ವಾ? ಆದ್ರಿಂದ ಒಂದು ಆಯುರ್ವೇದಗಳು ತುಂಬಾನೇ ಮೂಲಾರ್ಥವಾಗಿದೆ ನಮ್ಮ ಮಾನವನ ಒಂದು ಬದುಕಿನ ಸರಪಳಿಯಲ್ಲಿ. ಯಾಕಂದ್ರೆ ಪ್ರತಿಯೊಂದಕ್ಕೂ ಆಧಾರ ಬೇಕು ಅಲ್ವಾ? ಒಂದ್ ಯಾವುದೇ ಒಂದು ವಸ್ತು ಇದೆ ಅಂದ್ರೆ ಅದು ವಸ್ತುಕ್ಕೆ ಒಂದು ಆಧಾರ ಅನ್ನೋದು ಇರುತ್ತೆ. ಹಾಗೆ ಒಂದು ದೇಹ ರಚನೆ ಆಗಿದೆ ಒಂದು ಭೂಮಂಡಲದಲ್ಲಿ ಅಂದ್ರೆ ಇದಕ್ಕೂ ಒಂದು ಆಧಾರ ಇರುತ್ತೆ. ಈ ಆಧಾರ ಯಾವ್ದು ಅಂದ್ರೆ ಪಂಚಭೂತಗಳು. ನಿಮ್ಗೆ ಗೊತ್ತಿರ್ಬೇಕು, ಅಂದ್ರೆ ಗೊತ್ತಿರುತ್ತೆ ಪಂಚಭೂತಗಳನ್ನ ಯಾವ್ದು ಹೇಳಿ? ವಾಯು, ಅಗ್ನಿ, ಜಲ, ನೀರು, ಗಾಳಿ. ಈ ಒಂದು ಪಂಚಭೂತಗಳು ಸೇರಿ ನಮ್ಮ ದೇಹ ರಚನೆ ಆಗಿದೆ. ಅದಕ್ಕೆ ನಮ್ಮ ದೇಹದ ಒಂದು ಆ ಮೂಲ ಆಧಾರವೇ ಪಂಚಭೂತ ಅಂತ ಹೇಳ್ಬೋದು. ಮತ್ತೆ ಈ ಪಂಚಭೂತಗಳ ಒಂದು ಒಂದು ನಿರ್ದಿಷ್ಟತೆಯಿಂದ ಒಂದು ಮೂರು ದೈವಿಕ ಶಕ್ತಿಗಳು ಈ ನಮ್ಮ ದೇಹದಲ್ಲಿ ರಚನೆ ಆಗಿವೆ. ಅವು ಯಾವ್ಯಾವ್ದು ಗೊತ್ತಾ? ವಾತ, ಕಫ, ಪಿತ್ತ. ಒಂದು ಇದು ಇದು ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲೂ ವಾತ, ಪಿತ್ತ, ಕಫ ಅನ್ನೋದು ಒಂದು ನಿರ್ದಿಷ್ಟವಾದ ಒಂದು ದೋಷ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ, ಹೌದಲ್ವಾ? ಹಾಗೆ ನಾನು ನಿಮ್ಗೆ ಒಂದಷ್ಟು ವಿಚಾರಗಳನ್ನ ಹೇಳ್ತಿದ್ದೆ. ಈ ದಿನ ಕೂಡ ನಿಮ್ಗೊಂದು ನೋಡಿರ್ತೀರ ಒಂದು ಸಸ್ಯ ಮತ್ತೆ ಆ ಹೂವನ್ನ, ಅದರ ಉಪಯೋಗಗಳು, ಆ ಮನುಷ್ಯನ್ಗೆ ಅದರಿಂದ ಏನೇನು ಉಪಯೋಗ ಆಗುತ್ತೆ, ಒಂದು ವೈದ್ಯಕೀಯ ಹಿನ್ನೆಲೆ ಪರಂಪರೆಯನ್ನ ಆಯುರ್ವೇದ ಪದ್ಧತಿನ ಆ ಒಂದು ಸಸ್ಯದಿಂದ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ನಾನು ಯಾವ ಗಿಡ ಅಂತ ಹೇಳಿದ್ನಲ್ಲ, ಬನ್ನಿ ಪರಿಚಯ ಮಾಡ್ಕೊಡ್ತೀನಿ. ಇದೇ ಗಿಡ ಸ್ನೇಹಿತರೆ, ಇದನ್ನ ನಾವು ಶಂಖ ಪುಷ್ಪಿ ಅಂತ ಹೇಳ್ತೀವಿ. ಯಾಕಂದ್ರೆ ಇದು ಒಂದು ಶಂಖದ ಆಕಾರವಾಗಿರುತ್ತೆ, ಅದರಿಂದ ಇದನ್ನ ಶಂಖ ಪುಷ್ಪಿ ಅಂತಾನು ಕೂಡ ಕರಿತೀವಿ. ಇದ್ರ ಉಪಯೋಗಗಳನ್ನ ತುಂಬಾನೇ ಇದೆ, ಅದನ್ನ ಹೇಳ್ಕೊಡ್ತೀನಿ ನಿಮ್ಗೆ. ಯಾಕಂದ್ರೆ ಇದನ್ನ ನಮ್ಮ ಮನೆ ಪಾಟ್ಗಳೆಲ್ಲ ಹಾಕೋಬಹುದು. ಇದು ಯಾಕಂದ್ರೆ ತುಂಬಾ ತುಂಬಾನೇ ವೈದ್ಯಕೀಯ ಒಂದು ಉಪಯೋಗಗಳಂತೂ ತುಂಬಾನೇ ಇದೆ. ಬೆಂಗಳೂರಲ್ಲಿ ಇರುವಂತವ್ರು ಎಲ್ಲಾರು ಅಷ್ಟೇ ಈ ತರ ಪಾಟ್ ಹಾಕೊಂಡ್ರೆ ಅನುಕೂಲ ಆಗುತ್ತೆ. ಬನ್ನಿ ಇವಾಗ ಇದ್ರ ಉಪಯೋಗಗಳೇನು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಇದನ್ನ ನಾವು ಶಂಖ ಪುಷ್ಪಿ ಅಂತ ಹೇಳ್ತೀವಿ. ಇದ್ರ ತುಂಬಾನೇ ಉಪಯೋಗ ಇದೆ. ಏನಪ್ಪಾ ಅಂದ್ರೆ ಇವತ್ತು ಬೆಂಗಳೂರಲ್ಲಿ ಇರೋರಿಗೆಲ್ಲ ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ, ಲೋನು, ಇ ಎಂ ಐ, ಸಂಸಾರ, ಜಂಜಾಟ, ಈ ಟ್ರಾಫಿಕ್, ಈ ತರ. ಸೊ ಬೆಂಗಳೂರು ಅಂದ್ರೆ ಎಲ್ಲಾ ಕಡೆ ಇವತ್ತಂತೂ ಟೆನ್ಷನ್ ಜಾಸ್ತಿ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಇದು ಮೆದುಳಿಗೆ ಅಂದ್ರೆ ಇದು ಒಂಥರ ಬೂಸ್ಟರ್ ಇದ್ದಂಗೆ. ಯಾಕಂದ್ರೆ ಇಲ್ಲಿ ರಿಫ್ರೆಶ್ ಕೊಡ್ಬೇಕು, ಇವಾಗ ಒಂದು ಸಿಸ್ಟಮ್ ನ ಚೆನ್ನಾಗಿ ವರ್ಕ್ ಆಗ್ಬೇಕು ಅಂದ್ರೆ ರಿಫ್ರೆಶ್ ಕೊಡ್ಬೇಕು ಕೊಡ್ತೀವಲ್ವಾ, ಆ ತರ ಇದ್ರದ್ದು ಹೂನ ಒಂದ್ ಸ್ವಲ್ಪ ಬಿಸಿ ನೀರಲ್ಲಿ ಕುದಿಸಿ ಒಂದ್ ಸ್ವಲ್ಪ ಒಂದೆರಡು ಡ್ರಾಪ್ ನಿಂಬೆ ರಸ ಹಾಕೊಂಡ್ ಕುಡಿಯೋದ್ರಿಂದ ಮೆಂಟಲ್ ಅಂದ್ರೆ ಮೆದುಳಿಗೆ ಒಂಥರ ಬೂಸ್ಟ್ ಆದಂಗ ಆಗುತ್ತೆ. ಮತ್ತೆ ಒಂದು ಕೆಲವರಿಗೆ ಮಾನಸಿಕ ಖಿನ್ನತೆಗಳಿರುತ್ತೆ, ಅಂದ್ರೆ ವರ್ಕ್ ಪ್ರೆಷರ್ ಇಂದ ಆಗಿರ್ಬೋದು, ಇಲ್ಲ ಅವ್ರದ್ದು ಸಂಸಾರದ ಜಂಜಾಟಗಳು, ಮತ್ತೆ ಇನ್ಯಾವುದೋ ವೈಯಕ್ತಿಕ ಕಾರಣಗಳು ಇರ್ಬೋದು, ಇಲ್ಲ ದೈಹಿಕವಾಗಿ ಏನಾದ್ರು ಒಂದಷ್ಟು ಒಂದು ಮೆಂಟಲಿ ಒಂದು ಆ ಒಂದು ಖಿನ್ನತೆ, ಮಾನಸಿಕ ಖಿನ್ನತೆಗೆ ಉಂಟಾಗಿರ್ತಾರೆ. ಅಂತವ್ರಿಗೆ ಈ ಒಂದು ಶಂಖಪುಷ್ಪಿಯ ಒಂದು ಬಿಸಿನೀರ್ಗಾಗಿ ಕುದಿಸಿ ನೀರ್ ಕುಡಿಯೋದ್ರಿಂದ ಒಂದಷ್ಟು ಅವ್ರಿಗೆ ಒಂದು ಮೆಂಟಲಿ ಒಂದು ನಾರ್ಮಲ್ ಆಗಿ ಒಂಥರ ಕಾಮ್ ಆಗಂತೂ ಹಾಗ ಆಗ್ತಾರೆ. ಮತ್ತೆ ಇನ್ನೊಂದು ಉಪಯೋಗ ಏನಪ್ಪಾ ಅಂದ್ರೆ ಈ ಒಂದು ಕಣ್ಣು ನರಗಳಿಗೆ ರಕ್ತ ಪರಿಚಲನೆ ಜಾಸ್ತಿ ಆಗುತ್ತೆ, ಚೆನ್ನಾಗುತ್ತೆ. ಅವಾಗ ಕಣ್ಣನ್ನ ಬೆಳಕು ಅಂದ್ರೆ ಇವಾಗ ಕೆಲವರು ಬ್ಲರ್ ಆಗ್ತಾ ಇರ್ತದೆ, ಅಂದ್ರೆ ಒಂದಷ್ಟು ಮಂಜಾಗುವಂಥದ್ದು, ಕಣ್ಣು ನೋವಾಗುವಂಥದ್ದು ಅಂತವ್ರಿಗೆಲ್ಲ. ಯಾಕಂದ್ರೆ ರಕ್ತ ಪರಿಚಲನೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಹಾಗೆ ಒಂದು ಕಣ್ಣಲ್ಲಿರುವಂತ ನರಗಳಿಗೆ ಒಂದು ರಕ್ತ ಪರಿಚಲನೆ ತುಂಬಾ ಜೋರಾಗಿ ಮಾಡುತ್ತೆ. ಇನ್ನೊಂದು ಉಪಯೋಗ ಏನಪ್ಪಾ ಅಂದ್ರೆ ಇದು ಇವಾಗ ಒಂದಷ್ಟು ವಯಸ್ಸಾದ್ಮೇಲೆ ಒಂದು ಸ್ಕಿನ್ ಎಲ್ಲ ಟೋನ್ ಚೇಂಜ್ ಆಗ್ತಾ ಇರುತ್ತೆ, ಅದನ್ನ ಇನ್ನು ಹೆಂಗಾಗಿಡುತ್ತೆ ಅಂದ್ರೆ ಇದ್ರದ್ದು ಒಂದು ಒಂದಷ್ಟು ಪೇಸ್ಟ್ ಮಾಡಿ ಸ್ಕಿನ್ಗೆಲ್ಲ ನಾವು ನಾವು ಮ್ಯಾಪಿಂಗ್ ಮಾಡ್ಕೊಳ್ಳೋದ್ರಿಂದ ಇವತ್ತು ಮಾಡ್ತೀವಲ್ಲಪ್ಪ ಅದು ಇದು ಬ್ಯೂಟಿ ಪಾರ್ಲರ್ ಎಲ್ಲ ಮಾಡ್ತಾರೆ. ಹಾಗೆ ಇದು ಹಳೆ ಕಾಲದಲ್ಲಿ ಈ ತರ ಆ ಸ್ಕಿನ್ ಟೋನ್ ಚೆನ್ನಾಗಿರ್ಬೇಕು ಅಂತಾರ, ಇನ್ನು ಹೆಂಗ ಕಾಣ್ಬೇಕು ಅನ್ನೋದಕ್ಕೆ ಅವಾಗ ಈ ಶಂಖಪುಷ್ಪಿ ಪೇಸ್ಟ್ ನ ಬಳಸ್ತಿದ್ರು. ಹಾಗೆ ಇವತ್ತು ಏರ್ಸ್ ಅಂತೂ ಕೆಲವ್ರಿಗೆ ತಲೆ ಇದು ತಲೆ ಕೂದಿರೋ ಹಂಗೆ, ಅಂದ್ರೆ ಇದು ಸೊಂಪಾಗಿ ಬೆಳೆಸುತ್ತೆ. ಇದನ್ನ ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಂಡ್ರೆ ಆ ಕೂದಲು ಸೊಂಪಾಗಿ ಬೆಳೆಯುತ್ತೆ. ಹಾಗೆ ಇನ್ನೊಂದ್ ಏನಪ್ಪಾ ಅಂದ್ರೆ ಕೆಲವ್ರಿಗೆಲ್ಲ ಇವತ್ತಂತೂ ಬೆಂಗಳೂರಲ್ಲಿ, ಇವಕ್ಕೆ ನಾವು ಬೆಂಗಳೂರಿಂದ ಜಾಸ್ತಿ ಬೆಂಗಳೂರನ್ನ ನಾನು ಸಂಬೋಧಿಸ್ತೀನಿ, ಯಾಕಂದ್ರೆ ತುಂಬಾನೇ ಒಂದು ಡಸ್ಟ್ ಅಲರ್ಜಿ ಆಗ್ತದೆ. ಅಂದ್ರೆ ಶ್ವಾಸಕೋಶ ಸಂಬಂಧ ಬಂದಂತ ಒಂದು ಕಾಯಿಲೆಗಳು ಇವತ್ತು ಹೇರಳವಾಗಿವೆ, ತುಂಬಾನೇ ಆಗ್ತಿದೆ. ಅಂತವ್ರಿಗೆ ಏನ್ ಮಾಡ್ಬೇಕು, ಈ ಶಂಖಪುಷ್ಪಿ ಗಿಡದ ಒಂದು ಬೇರ್ ಇದೆಯಲ್ಲ, ಆ ಬೇರ್ ತಕೊಂಡು ಹಾಲ್ಗೆ ಕುದಿಸ್ಬಿಟ್ಟು ಕುಡಿಯೋದ್ರಿಂದ ಒಂದ್ ಸ್ವಲ್ಪ ಒಂದ್ ಚಿಟಿಕೆ ಅರಿಶಿನ ಹಾಕೊಂಡು ತುಂಬಾ ಒಳ್ಳೇದು. ಕುಡಿಯೋದ್ರಿಂದ ಒಂದು ಶ್ವಾಸಕೋಶ ಸಂಬಂಧಪಟ್ಟಂತ ಒಂದು ಕಾಯಿಲೆಗಳು ಕೂಡ ಗುಣಮ ಗುಣಮುಖ ಆಗುತ್ತೆ. ಹಾಗೆ ಉರಿ ಮೂತ್ರಗಳು ಇರುತ್ತೆ. ಸೊ ಆ ಒಂದು ಉರಿ ಉರಿ ಮೂತ್ರ ಕೂಡ ಕೂಡ ಉರಿ ಮೂತ್ರ ಕೂಡ ಕಡಿಮೆ ಆಗುತ್ತೆ ಈ ಶಂಖಪುಷ್ಪದಿಂದ. ಹೀಗೆ ಮತ್ತೆ ಇನ್ನೊಂದು ಒಂದು ಇದಕ್ಕೆ ಇದಕ್ಕೆ ಆದ ಒಂದು ಒಂದು ದೈವಿಕ ಒಂದು ಹಿನ್ನೆಲೆ ಇದೆ ಶಂಖಪುಷ್ಪಕ್ಕೆ. ಯಾಕಂದ್ರೆ ಕೆಲವರು ಮನೆಗಳಲ್ಲಿ ಒಂದು ಶನಿ ದೋಷ ಅನ್ನೋದು ಇದ್ದೇ ಇರುತ್ತೆ. ಹಾಗೆ ಯಾರ ಮನೆಯಲ್ಲಿ ಒಂದು ಶನಿ ದೋಷ ಅನ್ನೋದು ಇದ್ದಿರುತ್ತಲ್ಲ, ಅವ್ರ ಮನೆಯಲ್ಲಿ ಈ ಒಂದು ಶಂಖಪುಷ್ಪಿ ಗಿಡನ ಇಟ್ಟು ಪ್ರತಿ ಶನಿವಾರ ಪೂಜೆ ಮಾಡೋದ್ರಿಂದ, ಅಂದ್ರೆ ಶನಿ ದೇವರಿಗೆ, ಅಂದ್ರೆ ನೀಲಾಂಜನ, ನೀಲಾಂಜನ ಅಂದ್ರೆ ಶನಿ ದೇವರು. ಯಾಕಂದ್ರೆ ಈ ಒಂದು ನೀಲಿ ಕೊಲ ಕಲರ್ಗೆ ಪ್ರಿಯವಾದದ್ದು ಶನಿ ಮಹಾತ್ಮ. ಆದ್ರಿಂದ ಈ ಒಂದು ಶಂಖಪುಷ್ಪನ ನಾವು ಶನಿವಾರ ಒಂದು ಪೂಜೆ ಮಾಡಿದ್ರೆ ಶನಿ ಶನಿ ದೇವರಿಗೆ ಒಂದು ಶನಿ ಶನಿ ದೇವರ ಒಂದು ಕಷ್ಟಗಳೆಲ್ಲ ನಿವಾರಣೆ ಮಾಡ್ತಾರೆ. ಸ್ನೇಹಿತರೆ ನೋಡಿ, ನಿಮ್ಗೂ ಕೂಡ ನಾನು ಸಜೆಸ್ಟ್ ಮಾಡೋದಂದ್ರೆ ಆಗಸ್ಟ್ ತೋರಿಸ್ದೆ, ಒಂದು ಪಾಟ್ಗೆ ಈ ತರ ಗಿಡ ಹಾಕೊಂಡ್ರೆ ನಿಮ್ಗೆ ಮನೇಲಿ ಒಂದು ಹೆಲ್ತ್ ಸಂಬಂಧಪಟ್ಟಂತೆ ಒಂದಷ್ಟು ಅವೇರ್ನೆಸ್ ಮೂಡುತ್ತೆ, ಮೆಂಟಲಿ ಒಂದು ಬೂಸ್ಟರ್ ಆಗಿ ಅದು ಹೆಲ್ಪ್ ಮಾಡುತ್ತೆ. ಆದ್ರಿಂದ ದಯಮಾಡಿ ನಿಮ್ಗೆ ಒಂದು ಸಜೆಸ್ಟ್ ಏನಪ್ಪಾ ಅಂದ್ರೆ, ಒಂದು ಸಜೆಸ್ಟ್ ಜೊತೆಗೆ ಒಂದು ವಿನಂತಿ ಏನಪ್ಪಾ ಅಂದ್ರೆ, ಎಲ್ಲರೂ ಈ ತರ ಒಂದು ಒಂದು ಔಷಧಿ ಒಂದು ಗುಣಲಕ್ಷಣ ಇರುವಂತ ಈ ಒಂದು ಶಂಖಪುಷ್ಪ ಗಿಡವನ್ನ ಒಂದು ಒಂದು ಬಳ್ಳಿಯನ್ನ ನೀವು ಮನೆ ಪಾಟ್ಗಳಲ್ಲಿ ಹಾಕೊಂಡ್ರೆ ಖಂಡಿತ ನಿಮ್ಗೆ ನಿಮ್ಮ ಮನೆಯವ್ರಿಗೆಲ್ಲಾನು ಪ್ರೊಟೆಕ್ಟ್ ಮಾಡುತ್ತೆ ಅಂತ ಈ ಮೂಲಕ ನಿಮ್ಗೆ ಕೇಳ್ಕೊಡ್ತೀನಿ. Thanks ಸ್ನೇಹಿತರೆ. ಹೀಗೆ ನನ್ನ ಒಂದು Star Chandru ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಸನಾತನ, ಜೈ ಆಯುರ್ವೇದ.